ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಗುಂಟೂರು ಮಾರ್ಕೆಟಿನ ಬೆಲೆಗಳನ್ನು ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಫೆಬ್ರವರಿ 1ನೇ ತಾರೀಕು 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡ್ತಿದ್ದೀವಿ ತಾಲು ವೆರೈಟಿ ಒಣಮೆಣಸಿನಕಾಯಿ ಬೆಲೆಯನ್ನು. ಮಿನಿಮಮ್ ಬೆಲೆ 1000, ಮೋಡಲ್ ಬೆಲೆ 8500, ಮ್ಯಾಕ್ಸಿಮಮ್ ಬೆಲೆ ಬಂದು 22,700 ರೂಪಾಯಿ ರೇಟ್ ಎಂಬುದು ಇದೆ. ತೇಜ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 4000, ಮೋಡಲ್ ಬೆಲೆ 19,000, ಮ್ಯಾಕ್ಸಿಮಮ್ ಬೆಲೆ 28,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ದೇವನೂರು ಡಿಲಕ್ಸ್ ನೋಡಿದರೆ ಕನಿಷ್ಠ ಬೆಲೆ 7500, ಮೋಡಲ್ ಬೆಲೆ 15,000, ಗರಿಷ್ಠ ಬೆಲೆ 20,000 ರೂಪಾಯಿ ರೇಟ್ ಇದೆ. ಇನ್ನು ಬಾಡಿಗೆ ವೆರೈಟಿ ಒಣಮೆಣಸಿನಕಾಯಿನ ನೋಡಿದರೆ ಕನಿಷ್ಠ ಬೆಲೆ 7000, ಇನ್ನು ಮಧ್ಯಸ್ಥ ಬೆಲೆ ಬಂದು 13,000, ಮ್ಯಾಕ್ಸಿಮಮ್ ಬೆಲೆ 24,500 ರೂಪಾಯಿ ಹೋಗಿದೆ. 24,500 ರೂಪಾಯಿ ಎಂಬುದು ಹೋಗಿದೆ ಬಾಡಿಗೆ ಒಣಮೆಣಸಿನಕಾಯಿ. 334 ನಂಬರ್ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 4000, ಮಧ್ಯಸ್ಥ ಬೆಲೆ 17,000, ಮ್ಯಾಕ್ಸಿಮಮ್ ಬೆಲೆ 19,500. 341 ನಂಬರ್ ಒಣಮೆಣಸಿನಕಾಯಿ ಬಂದು 4500 ಮಿನಿಮಮ್ ಬೆಲೆ, 16,500 ಮೋಡಲ್ ಬೆಲೆ, 19,700 ಬಂದು ಮ್ಯಾಕ್ಸಿಮಮ್ ಬೆಲೆ ಇದೆ. ತಾಲು AC ಒಣಮೆಣಸಿನಕಾಯಿಯನ್ನು ನೋಡಿದರೆ ನಾವು 4000 ರೂಪಾಯಿ ಕನಿಷ್ಠ ಬೆಲೆ, 8000 ಮೋಡಲ್ ಬೆಲೆ, 19,500 ರೂಪಾಯಿ ಬಂದು ಮ್ಯಾಕ್ಸಿಮಮ್ ಬೆಲೆ ಎಂಬುದು ಹೋಗಿದೆ. 334 AC number ಒಣಮೆಣಸಿನಕಾಯಿ ಬಂದು 9000 ರೂಪಾಯಿ ಕನಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ, ಗರಿಷ್ಠ ಬೆಲೆ ಬಂದು 22,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಒಣಮೆಣಸಿನಕಾಯಿ 5 ನಂಬರ್ ಬಂದು ಕನಿಷ್ಠ ಬೆಲೆ 8500, ಮೋಡಲ್ ಬೆಲೆ 16,500, ಮ್ಯಾಕ್ಸಿಮಮ್ ಬೆಲೆ 19,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನೆಕ್ಸ್ಟ್ ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ ತೇಜ AC variety ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ 10,000, ಮೋಡಲ್ ಬೆಲೆ 17,000, ಮ್ಯಾಕ್ಸಿಮಮ್ ಬೆಲೆ ಬಂದು 21,500 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು 4884 ನಂಬರ್ ಒಣಮೆಣಸಿನಕಾಯಿ ಬಂದು 8500, ಮೋಡಲ್ ಬೆಲೆ 15,500, ಮ್ಯಾಕ್ಸಿಮಮ್ ಬೆಲೆ 16,500 ರೂಪಾಯಿ ಇದೆ. ಬಾಡಿಗೆ AC ಒಣಮೆಣಸಿನಕಾಯಿ ಬಂದು 11,500 ರೂಪಾಯಿ ಕನಿಷ್ಠ ಬೆಲೆ, 19,500 ರೂಪಾಯಿ ಮೋಡಲ್ ಬೆಲೆ ಮತ್ತು ಮ್ಯಾಕ್ಸಿಮಮ್ ಬೆಲೆ. ಸ್ನೇಹಿತರೆ, ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು. ದಿನಾಂಕ ಬಂದು ಫೆಬ್ರವರಿ 1ನೇ ತಾರೀಕು 2024. ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ 341 AC variety ಒಣಮೆಣಸಿನಕಾಯಿನ ನೋಡಿದರೆ 17,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು AC variety ಒಣಮೆಣಸಿನಕಾಯಿ 5 ನಂಬರ್ 12,500 ರೂಪಾಯಿ ರೇಟ್ ಎಂಬುದಿದೆ. ಬಂಗಾರಂ ವೆರೈಟಿ ಒಣಮೆಣಸಿನಕಾಯಿ ಬಂದು 16,000 ರೂಪಾಯಿ ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಹೋಗಿದೆ. ಈ ವಿಡಿಯೋವನ್ನು ಖಚಿತವಾಗಿ ಲೈಕ್ ಮಾಡಿ, ಅದೇ ವಿಧವಾಗಿ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.